Good morning, welcome back to Nisha Shetty vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವ? ನಾನು ಕೂಡ. ಮತ್ತೇನಂದರೆ ಇವತ್ತು ಬೆಳಿಗ್ಗೆ ತಿಂಡಿ ಆಯಿತು, ಅದೇ ಪುಂಡಿ ಮತ್ತು ಕೋರಿಗಸಿ. ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಾ ಇದೆ. ಆಮೇಲೆ ಎಂತ ಅಂದರೆ ಪಾಪುಗೆ ಸ್ನಾನ ಮಾಡಿಸಿ ಈ ಮೊಬೈಲ್ ಇಡಲಿಕ್ಕೆ ಜಾಗವೇ ಸಿಗುವುದಿಲ್ಲ ಮಾರೆ, ಎಲ್ಲ ಕೆಳಗೆ ಬೀಳ್ತದೆ. ಸ್ಟ್ಯಾಂಡ್ ಇಟ್ಕೊಂಡ್ರೆ ಸ್ಟ್ಯಾಂಡಿನ ಮತ್ತೆ ತೆಗಿಬೇಕು, ಹಾಕಬೇಕು. ಅದು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಮಾಡ್ತಾಯಿದ್ರೆ ಸ್ಟ್ಯಾಂಡನ್ನೇ ಇಟ್ಕೊಂಡು ಹಿಂಗೆ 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 ಹೋಗ್ಬೋದು. ಸೊ ಇವಾಗ ಪಾಪುಗೆ ಎಣ್ಣೆ ಹಚ್ಚಿ ಮಲಗಿಸಿ ಆಯಿತು, ಸ್ನಾನ ಮಾಡಿಸಿ ಅತ್ತೆ, ಆಮೇಲೆ ನಾನು ಮಲಗಿಸ್ದೆ ಬುಟ್ಟಿ ಎಲ್ಲ ಇಟ್ಟು. ಇವಾಗ ಪಾತ್ರೆ ತೊಳೆದು ಗುಡಿಸಿ ಆಯಿತು, ಪಾತ್ರೆ ತೊಳ್ ತೊಳಿಲಿಕ್ಕಿದೆ, ಅನ್ನ ಇಟ್ಟು. ಆಮೇಲೆ ಈಗ ವಾಷಿಂಗ್ ಮಿಷಿನ್ಗೆ ಪಾಪು ಬಟ್ಟೆನ ಹಾಕಿ ಆಮೇಲೆ ನೋಡಬೇಕು ಅಮಿತ್ ಯಾವಾಗ ಬರ್ತಾನೆ. ಇವತ್ತು ಅಮಿತ್ ಹತ್ರ ಹೇಳಿದ್ದೇನೆ ಕರ್ಕೊಂಡೋಗಿ ಅಂತ. ಅಂದರೆ ಪಾಪುಗೆ ಇಂಜೆಕ್ಷನ್ ಇದೆ, ಮೂರುವರೆ ತಿಂಗಳಿದ್ದು. ಎಷ್ಟು ತಿಂಗಳಾಯಿತು? ಮೂರುವರೆ ತಿಂಗಳು. ಮೂರುವರೆ ತಿಂಗಳಿದ್ದು ಇಂಜೆಕ್ಷನ್ ಇದೆ. ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ಹೋಗಬೇಕು. ಮುಂಚೆ ಟೂ ಮಂತ್ ಒಂದು ಸತಿ ಅಮ್ಮ ಹೋಗಿದ್ರು, ಒಂದು ಸತಿ ನಾನು ಮತ್ತು ಅತ್ತೆ ಹೋಗಿದ್ವಿ, ರಿಕ್ಷಾದಲ್ಲಿ ಹೋಗಿದ್ವಿ. ನಂಗೆ ತುಂಬ ಕಷ್ಟ ಆಗಿತ್ತು ಆ್ಯಕ್ಚುಲಿ, ಬಟ್ it's okay. ಇವಾಗ ಅಮಿತ್ ಹತ್ರ ಹೇಳಿ ಕರ್ಕೊಂಡು ಹೋಗ್ಲಿಕ್ಕೆ ಎಷ್ಟು ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಅದಕ್ಕೆ ಮೊದಲೆಲ್ಲ ಪಟ ಪಟ ಅಂತ ಕೆಲಸ ಮಾಡಿ ಬಿಡುವ. ಯಾರಿಗೆಲ್ಲ ಪುಂಡಿ ಕಸಿ ಇಷ್ಟ? ಪುಂಡಿ ಕೊರದ ಕಸಿ ಬಟ್ಟೆ ಇದೆ ಮಾರಿ ಇಲ್ಲಿ ತೋರಿಸಿದ್ದೇನಲ್ಲ, ಅದೇ ಬ್ಯಾಗ್. ವೇಸ್ಟೇಜ್ ವೇಸ್ಟೇಜ್ ಅಂದರೆ ಬಟ್ಟೆ ಹಾಕುವ ಬ್ಯಾಗ್. ಹ್ಞೂ ವ್ಯಾಕ್ಸಿನ್ಗೆ ಹೋಗ್ತಾ ಇದ್ದೇವೆ. ಆಮೇಲೆ ಅಲ್ಲಿ ಶನಿವಾರ ಮತ್ತು ಬುಧವಾರ ಮಾತ್ರ ಇರೋದಂತೆ ಮಧ್ಯಾಹ್ನ ಒಂದು ಗಂಟೆಗೆ. ನಾನು ಅಂದ್ಕೊಂಡೆ ಸಂಜೆ ಸಂಜೆ ಮಧ್ಯಾಹ್ನ ನಂತರ ಹೋಗ್ಬೋದಂತ, ಬಟ್ ಆಗಿಲ್ಲ. ಸಂಜೆ ಒಂದು ಗಂಟೆ ಮೊದಲು ಹೋಗ್ಬೇಕಂತ ಹೇಳಿದ್ರು. ಅದಕ್ಕೆ ಅಮಿತ್ ಬೇಗ ಬೇಗ ಬಂದರು.
ಎನ್ನ ನೋಡಿ ಬೇಗ ಬೇಗ ಅಂದು ಇನ್ನೆಲ್ಲ
ಅಮಿತ್ ಲೇಟ್ ಲೇಟ್ ಆಗಿ ಬಂದರು. ಪಾಪ ಬಾಬುಗೆ ಈಗ ನೋವು, ಎಷ್ಟು ಜೋರು ಅಳ್ತಾರೆ ಅಂದರೆ ಮಕ್ಕಳೆಲ್ಲ ಪಾಪ ಅಲ್ಲಿ ವ್ಯಾಕ್ಸಿನೇಷನ್ ಕೊಡುವಾಗ. ಅಂದರೆ ಇವನಿಗೆ ಇವತ್ತು ಕುಡಿದೆ ಪಾಪ, ಎಂತಂತ ಗೊತ್ತಿರೋದಿಲ್ಲ, ಸೀದಾ ಹೋಗ್ತದಲ್ಲ, ಬರುವಾಗ ಅಲ್ಲಿ ಹತ್ಕೊಂಡು ಬರ್ಬೇಕೀಗ. ಇಂಚು ಬಲಿ ಒಳ್ಳೆ ಕಡೆ ಪಾಪ ಅವನು ಅಳುವಾಗ ನನಗೆಲ್ಲ ತೆಗಿಲಿಕ್ಕೆ ಆಗೋದಿಲ್ಲ ವೀಡಿಯೋಸ್ ಆಯಿತಾ. ಆಮೇಲೆ ಅದಕ್ಕೆ ಇಲ್ಲಿ ತೆಗ್ದಿದ್ದು. ಅಲ್ಲೊಂದು ಪಾಪ ನಡೀತಾ ಉಂಟು, ಒಬ್ಬನೇ ಹೋಗ್ತಿದ್ದಾನೆ, ಎಲ್ಲಿದ್ದಾನೆ?
ಪೇರೆಂಟ್ಸ್ ಎಲ್ಲಿದ್ದಾರೋ ಗೊತ್ತಿಲ್ಲ, ಅಲ್ಲಿ ಇರಬೇಕು, ನೋಡುವ. ಬಂದ್ವಿ ಆಯ್ತಾ, ಎಂತ ಬೊಬ್ಬೆ ಪಾಪ. ಮೂರು ಮೂರು ಇಂಜೆಕ್ಷನ್ ಆಯ್ತಾ. ಫಸ್ಟಿಗೆ ಒಂದೂವರೆ ತಿಂಗಳಿದ್ದು ಎಷ್ಟು ಹೇಗೆ ಕೊಟ್ಟಿದ್ದೇವೆ ಹಾಗೆ ಹೀಗೆ ಕೂಡ ತ್ರೀ ಆ್ಯಂಡ್ ಹಾಫ್ ಮಂತ್ ಇತ್ತು. ಹತ್ತು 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 ಪಾಪ. ಇವಾಗ ಮನೆಗೆ ಬಂದ್ವಿ, ಅತ್ತೆ ಮಲಗಿಸ್ತಿದ್ದಾರೆ. ಹಸುವಾಗಿದೆ ಹೊಟ್ಟೆ, ಊಟ ಮಾಡಲಿಕ್ಕೆ ಸ್ಟಾರ್ಟ್. ಆಮೇಲೆ ಮತ್ತೆ ಹೇಳಿದ್ರು. ನಾನು ಅಲ್ಲ, ಮೀಶೋದಲ್ಲಿ ಊದ್ಬತ್ತಿ ಕಡ್ಡಿ ಎಂತ ವಾರ ಆರ್ಡರ್ ಮಾಡಿದ್ದೆ, ಅದು ಬರ್ತದೆ ಅಂತ ಹೇಳಿದ್ರೆ ಆಯ್ತಾ. ಮಳೆ ಒಂದು ಎಲ್ಲಿತ್ತು ಗೊತ್ತಿಲ್ಲ ಮಾರೆ, ಒಂದು ಬಂತು. ಛತ್ರಿ ಇಟ್ಕೊಂಡಿದ್ದೇನೆ ಇಲ್ಲಿ, ನಿನ್ ಛತ್ರಿ ಇಟ್ಕೊಂಡು ಇಲ್ಲೇ ನಿಂತ್ಕೊಂಡಿದ್ದೇನೆ ಆಯ್ತಾ. ಅಷ್ಟಲ್ಲೇ ಮಳೆ ಬಂತು, ಅಷ್ಟಲ್ಲೇ ಬಿಸಿಲು ಬಂತು. ನಾನು ಇಲ್ಲಿ ನಿಂತ್ಕೊಂಡವಳೆ ನೋಡಿ, ಎಷ್ಟು ಚಂದ ಬಿಸಿಲುಂಟು ಇವಾಗ. ಸುಮ್ಮನೆ ಈ ಒಂದು ಬಟ್ಟೆಯನ್ನು, ಮಗು ಬಟ್ಟೆಯನ್ನು ಒಂದ್ಸತಿ ಅಲ್ಲಿ ಕೊಂಡೋಗುದು, ಒಂದ್ಸತಿ ಇಲ್ಲಿ ಕೊಂಡೋಗುದು, ಒಂದ್ಸತಿ ಅಲ್ಲಿ ಕೊಂಡೋಗುದು, ಇಲ್ಲಿ ಇಲ್ಲಿ ಕೊಂಡೋಗುದು, ಅದೇ ಕೆಲಸ ನನಗೆ ಮತ್ತೆ ಅತ್ತೆಗೆ. ಬಿಸಿಲಲ್ಲಿ ಒಣಗಿದ್ರೆ ಚಂದ ಅಲ್ಲ, ಸ್ಮೆಲ್ಲೆಲ್ಲ ಬರೋದಿಲ್ಲ. ಮಗು ಇದು ಮೂತ್ರದ್ದೆಲ್ಲ ಇದೆಯಲ್ಲ, ನಾನು ಡಯಪರ್ ಎಲ್ಲ ಜಾಸ್ತಿ ಹಾಕುದಿಲ್ಲ ಹಾಕುದಿಲ್ಲ ಯಾಕಂದರೆ ಸುಮ್ಮನೆ ಕಿರಿಕಿರಿ ಅಂತ ಮಕ್ಕೆ ಮಾಡುದು ಮನೆಯಲ್ಲಿರುವಾಗ ಅಂತ ಡಯಪರ್ ಎಲ್ಲ ಹಾಕುದಿಲ್ಲ. ಎಲ್ಲಾದರೂ ಹೋದರೆ ಮಾತ್ರ, ಅಥವಾ ಬಟ್ಟೆ ಏನಾದ್ರು ಒಣಗಿಲ್ಲ ಅಂದರೆ, ಅಂದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇತ್ತಲ್ಲ, ಬಟ್ಟೆ ಒಣಗುದಿಲ್ಲಲ್ಲ, ಆ ಟೈಮಲ್ಲಿ ಮಾತ್ರ ನಾನು ಪ್ಯಾಡ್ ಯೂಸ್ ಮಾಡ್ತೀನಿ. ಆ ಕೆಲವು ಮಕ್ಕಳಲ್ಲಿ ಪ್ಯಾಡ್ ನೋಡ್ತಾ ಇದ್ದರೆ ನನಗೆ ಟೆನ್ಷನ್ ಆಗ್ತದೆ, ಎಂತ ಹಾಕ್ತಾ ಇರ್ತಾರೆ ಮಾರ್ರೆ ಅಂತ ಡಯಪರ್. ಇವರು ಎಲ್ಲಿ ಹೋದರು ಮಾರ್ರೆ, ಮಳೆ ಬಂದು ಹೋಯಿತು, ಇವರಿನ್ನೂ ಬಂದಿಲ್ಲ, ಬರ್ಬೋದು. ಎಷ್ಟು ಜನಕ್ಕೆ ಹಾಗೆ ಆರ್ಡರ್ ಕೊಟ್ಕೊಂಡು ಕೊಟ್ಕೊಂಡು ಇಲ್ಲಿ ಬರುವಾಗ ಟೈಮ್ ಆಗ್ತದಲ್ಲ. ಎಷ್ಟು ಚಂದ ಆಯ್ತು ನೋಡಿ. ಮಳೆಗಾಲದಲ್ಲಿ ಬಿಸಿಲು ಬಂದರೆ, ಬೇಸಿಗೆಗಾಲದಲ್ಲಿ ಮಳೆ ಬಂದರೆ ಅದೊಂದು ಎಷ್ಟು ಒಂದು ಮನಸ್ಸಿಗೆ ಹಿತ ಅಂದರೆ, ಬೇಸಿಗೆಗಾಲದಲ್ಲಿ ಮಳೆ ಬಂದರೆ ಅಯ್ಯೋ ಭೂಮಿ ತಂಪಾಯಿತು, ನಾವೆಲ್ಲ ತಂಪಾದ್ವಿ ಅಂತ. ಮಳೆಗಾಲದಲ್ಲಿ ಬಿಸಿಲು ಬಂದರೆ ಆ ಬಟ್ಟೆ ಎಲ್ಲ ಟಕ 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 ಅಂತ ಒಂದೊಂದಾಗಿ ಸಾಲುಗಟ್ಟಿ ಹೋಗ್ತದೆ. ಆಮೇಲೆ ಮತ್ತೆ ಇನ್ನೊಂದ್ಸತಿ ಮಳೆ ಬಂದಾಗ ಮತ್ತೆ ತಕ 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 ಅಂತ ವಾಪಸ್ ತಗೊಂಡು. ಎಷ್ಟುಂಟು ಗೊತ್ತಿಲ್ಲ ಆಯಿತಾ, ನೂರ ಹದಿನೈದು ರೂಪಾಯಿಗೆ. ಈಗ ಓಪನ್ ಮಾಡಿ ನೋಡುವ. ಬತ್ತಿ ಕೊಟ್ಟದ್ದು ನೋಡಿ, ಇದು ಮಿಷಿನಲ್ಲಿ ಮಾಡಿರೋದು ಆಯಿತಾ, ಬಟ್ ಹೀಗೆ ಉಳಿದಿದ್ದನ್ನು ಕೊಟ್ಟಿದ್ದಾರೆ ಅವರು. ಅತ್ತೆ ಮಾಡ್ತಾಯಿದ್ರು ಅಲ್ಲಿ, ಅದ್ರ ಜೊತೆ ಊದ್ಬತ್ತಿ ಕೂಡ ಬಂತು.
ಎರಡು, ಮೂರು, ನಾಲ್ಕು, ಐದು. ಎಷ್ಟು ಕಡ್ಡಿ ಉಂಟು ಗೊತ್ತುಂಟಾ? ತರ್ಟಿ ತರ್ಟಿ ಅಂದರೆ ಮೂವತ್ತು. ಇದರಲ್ಲಿ ಲೆಕ್ಕ ಮಾಡಿದೆ ಮೂವತ್ತಿತ್ತು. ತುಂಬ ಚೆನ್ನಾಗಿದೆ ಸ್ಮೆಲ್ ಕೂಡ. ಇದೊಂದ, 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 ಐದಿದೆ ಇದೆ ಆಯಿತಾ. ನಾನು ಮೊನ್ನೆ ಐವತ್ತು ರೂಪಾಯಿದು ತಗೊಂಡಿದ್ದು. ಐವತ್ತು ರೂಪಾಯಿಯಲ್ಲಿ ಚೆನ್ನಾಗಿದೆ, ಉದ್ದ ಉದ್ದ ಕಡ್ಡಿ, ಸ್ವಲ್ಪ ಗಿಡ್ಡ ಗಿಡ್ಡ ಬಟ್ ದಪ್ಪ ಇದೆ. ಐವತ್ತು ರೂಪಾಯಿಗೆ ತಗೊಂಡಿದ್ದು. ಅದರಲ್ಲಿ ಒಂಥರ ಕಮ್ಮಿ ಮಾರ್ರೆ, ಎಂಥದ್ರಲ್ಲಿ ಎಂತಿಲ್ಲ. ಅದಕ್ಕೆ ಆನ್ಲೈನಲ್ಲಿ ಹೀಗೆ ನೋಡ್ತಾ ಇದ್ದೆ ನಾನು, ಅದಕ್ಕೆ ಇದನ್ನೇ ನೋಡಬೇಕಂತ ನೋಡಿಲ್ಲ, ಹೀಗೆ ನೋಡ್ತಾ ಇದ್ದೆ. ಸಿಕ್ತು ಆಯಿತಾ. ಎಷ್ಟಿದೆ ನೋಡಿ, ತುಂಬ ದಿನ ಬರುತ್ತಲ್ವಾ, ಚೆನ್ನಾಗಿದೆ. ಐದು ಉಂಟು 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 ರಡ್ಡು ಸುದ್ದಿ ಮಾಮ ರಡ್ಡು ಇದೆ ತುಂಡ ತುಂಡ ಸರಿನಾ? ಹ್ಞೂ ಸರಿನಾ? ಇಲ್ಲ ಗುದ್ಬತ್ತಿಲ್ಲ ಬರ್ತೇನೆ ಕಡೆ ಒಂದು ಐಡಿ ಚಾಕ್ ಮಾಡಿ. ಹ್ಞೂ ನೀರು ಕುಳು ಇಲ್ಲ. ಹ್ಞೂ ಇದು ಒನ್ ಟ್ವೆಂಟಿ ಫೈವ್ ರುಪೀಸ್, ಇದು ಒನ್ ಟ್ವೆಂಟಿ ಫೈವ್ ರುಪೀಸ್. ಇದು ಮನೆಗೆ, ಇದು ಇನ್ನೊಂದು ಮನೆಗೆ. ಅಮಿತ್ ಏನು ಮಾಡ್ತಿದ್ದಾರೆ ಗೊತ್ತಾ? ಕೆಲಸ ಎಲ್ಲ ಬಿಟ್ಟು ಕೂತ್ಕೊಂಡಿದ್ದಾರೆ. ಈಗ ಯಾರಿಗಾದ್ರೂ ಗೊತ್ತಾಗಬೇಕು ಕಾಲ್ ಮಾಡ್ತಾರೆ. ಬ್ಯಾಕ್ ಸೈಡ್ ಕ್ಯಾಮ್ರಾನ ಕೂತ್ಕೊಳ್ಳಿಸ್ತಿದ್ದಾರೆ. ಇದರ ಅವಸ್ಥೆ ನೋಡಿ ಅಂತೆ. ನನ್ನ ಅಮಿತ್ ಇದ್ದು ಕಾಂಬಿನೇಷನ್ ಚೆನ್ನಾಗಿದೆ. ಅವರು ಏನಾದರೂ ಹೊಸ್ತು ತಂದರೆ ಅದನ್ನು ಏನಾದರೂ ಮಾಡ್ತಾರೆ ಆಯಿತಾ. ನಾನು ಅಷ್ಟೇ, ನನಗೇನಾದ್ರು ಹೊಸ್ತು ಬಟ್ಟೆ ಎಲ್ಲ ತಂದು ಕೊಟ್ಟರೆ ಅದನ್ನು ಹೊಲಿದು ಎರಡು ಭಾಗ ಮಾಡಿ ಅದಕ್ಕೆ ಎಂಬ್ರಾಯ್ಡರಿ ಮಾಡಿ ಏನಾದ್ರು ಮಾಡ್ತೇನೆ. ಅವರು ಕೂಡ ಹಾಗೆ ನೋಡಿ ಆಯಿತಾ. ಸ್ಟಾರ್ಟ್ ಮಾಡಿದ್ದಾರೆ, ಕಾರ್ ಬರುವ ಮೊದಲೇ ಸ್ಟಾರ್ಟ್ ಮಾಡಿದ್ದಾರೆ ಆಯಿತಾ, ಅದೆಲ್ಲ ತಂದಿಡಲಿಕ್ಕೆ. ಆಮೇಲೆ ಒಂದು ಅದು ಸರಿಯೇ ಆಗಲಿಲ್ಲ, ಬ್ಯಾಕ್ ಸೈಡ್ ಇದ್ದು ಕ್ಯಾಮರಾ ಕರೆಕ್ಟ್ ಆಗಿಲ್ಲ. ಒಂದು ಕ್ಯಾಮರಾ ಕೊಟ್ಟರು, ವಯರ್ ವಾಪಸ್ ಕೊಟ್ಟರು, ಅಮೆಝಾನಿಂದ ಮಾಡಿರೋದವರು ಎಲ್ಲನೂ ವಾಪಸ್ ಕೊಟ್ಟರು. ಮತ್ತೆ ಇವಾಗ ಏನೋ ಒಂದು ನಿಮಿಷ, ಇವಾಗ ಏನೋ ಮತ್ತೆ ವಯರ್ ಮಲ್ತಿನಯೇ ಹಾಂ ಮತ್ತೆ ವಯರು ಚೇಂಜ್ ಮಾಡಿಸಿದ್ರು. ಇವಾಗ ಆಗುತ್ತೆ ಅಂತ ತುಂಬ ಖುಷಿಯಲ್ಲಿದ್ದಾರೆ. ಈಗೆಲ್ಲ ಫಿಟ್ ಮಾಡ್ತಿದ್ದಾರೆ ನೋಡಿ.
ನಾನು ದೇವ್ರ ಹತ್ರ ಕೇಳಿದೆ, ದೇವ್ರೇ ಒಂದು ಹತ್ತಿಪ್ಪತ್ತು ಕೋಟಿ ಕೊಟ್ಬಿಡು, ನಿನ್ನ ಹೆಸ್ರಲ್ಲಿ ಚೆನ್ನಾಗಿರ್ತೀನಿ ಅಂತ. ಅದಕ್ಕೆ ದೇವ್ರಂದ್ರು, ಕ್ಯಾಶ್ ರೆಡಿ ಇದೆ, ಮೇಲ್ ಬಂದೇ ತಗೋ ಅಂತ.
अगर आप भी बिना पैसे कहीं घूमना चाहते हैं तो बिल्कुल आसान तरीका बताता हूं। ऐसे घूमो, ऐसे।
ನಮ್ಮ ದೇಶದಲ್ಲಿ ಫುಟ್ಬಾಲ್ಗೆ ಫ್ಯಾನ್ಸ್ ಕಡಿಮೆ ಯಾಕಿರ್ಬೋದು?
ಯಾಕೆಂದ್ರೆ ನಮ್ಮ ದೇಶದಲ್ಲಿ ಚಿಕ್ಕದ್ರಿಂದನೇ ಓದಿಬಾರ್ದು, ತುಳಿಬಾರ್ದು ಅಂತ ಹೇಳಿಕೊಟ್ಟಿದ್ದಾರೆ, ಅದಕ್ಕೆ ಆಗಿರ್ಬೋದು.
ಪಾಪು ಸ್ವಲ್ಪ ಹೊತ್ತು ಮಲಗಿದ್ದ, ಅದಕ್ಕೋಸ್ಕರ ನಂಗೆ ಸ್ವಲ್ಪನೇ ಸ್ವಲ್ಪ ಟೈಮ್ ಇತ್ತು. ಅದರಲ್ಲಿ ಎರಡು ರೀಲ್ಸ್ ಮಾಡಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Take care, bye, stay stay positive, tata.